ಬಿಜಾಪುರ ಅಂದರೆ ನಿನ್ಗೇನು ಅನ್ನಿಸ್ತೈತಿ?
ಹ್ಞೂ.
ಬಿಜಾಪುರ ಬಗ್ಗೆ ಒಂದೆರಡು ಮಾತು.
ಬಿಜಾಪುರ ಅಂದ್ರೆ ಅದೊಂದು ಮೇರಿ ಜಾನ್ ಅಂತ ಹೇಳ್ಬೋದು. ಹಾಂ, ಬಿಜಾಪುರ ಬೇರೆ ಲೆವೆಲ್ ಆಟ ಇದು, ಅದು ಒಂಥರ ಫೀಲ್ ನಮಗೆ.
ಹ್ಞೂ ಹ್ಞೂ
ಯಾಕಂದರೆ ಸಿಕ್ಕಾಪಟ್ಟೆ ಇದು ಇದೆ ಬಿಜಾಪುರ್ಗೆ. ಸಿದ್ದೇಶ್ವರ ಸ್ವಾಮಿಗಳು ಅಂತವರು ಆ ನೆಲದಲ್ಲಿ ಹುಟ್ಟಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಬಸವಣ್ಣವರು ನಮ್ಮ ಬಿಜಾಪುರ ಜಿಲ್ಲೆಯವರೇ ಅಲ್ವಾ?
ಹ್ಞೂ
ಎಂತೆಂಥ ದೊಡ್ಡ ದೊಡ್ಡ ಪುರುಷರು ಹೋಗಿದ್ದಾರೆ, ಶ್ರೀರಂಗರಿದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಹ್ಞೂ
ಹುಡುಕ್ತಾ ಹೋದರೆ ಈ ಮೂರು ಹೆಸರು ಸಾಕಲ್ವಾ? ಹ್ಞೂ, ನೀ ಎಲ್ಲೇ ಹೋಗಿ ನೀನು ಸಿದ್ದೇಶ್ವರ ಸ್ವಾಮಿಗಳು ಅಂತಂದರೆ ಫಸ್ಟು ನೆನಪಾಗೋದು ಅಲ್ವಾ?
ಹ್ಞೂ. ಓ, ಗೊತ್ತಾಗ್ತದೆ.
ಬಿಜಾಪುರ ಅಂದರೆ ಸಿದ್ದೇಶ್ವರ ಸ್ವಾಮಿಗಳು ನೆನಪಾಗ್ತಾರೆ. ನಾನು ಬೇರೆಯವ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ ಅಲ್ವಾ?
ಹ್ಞೂ.
ಈ ರಾಜಕೀಯದ ಬಗ್ಗೆ ಇದ್ರ ಬಗ್ಗೆ ಯಾವುದಕ್ಕೂ ಹೋಗಲ್ಲ ನಾನು, ಎಷ್ಟೇ ದೊಡ್ಡ ಏನೇ ಇರಲಿ.
ಬಟ್ ಸಿದ್ದೇಶ್ವರ ಸ್ವಾಮೀಜಿ ಅಂದ್ರೆ
ಹಾಂ ಹಾಂ, ಅವರೆಲ್ಲ ಅಂದರೆ ಅವ್ರು ಎಲ್ಲದಕ್ಕೂ ಸಂಬಂಧ ಪಡುವಂಥವ್ರು. ಅಂದರೆ ಯಾಕೆ ಯಾವಾಗಲೂ ಈ ಬಸವಣ್ಣವ್ರನ್ನ ನೆನೆಸ್ತಾರೆ, ಸಿದ್ದೇಶ್ವರ ಸ್ವಾಮಿಗಳನ್ನು ನೆನೆಸ್ತಾರೆ, ಈ ಶ್ರೀರಂಗರು ನೆನೆಸ್ತಾರೆ, ಬೇರೆ ಬೇರೆಯವ್ರನ್ನ ನೆನೆಸ್ತಾರೆ ಅಂದರೆ, ನೀನು ಎಷ್ಟೇ ಚೆನ್ನಾಗಿ ಏನೇ ಮಾಡಿರು ಆದರೂ ಅವರು ಯಾವುದೇ ಜಾತಿ ಧರ್ಮ ಪಂಗಡ ಆಗಿರ್ಬೋದು ಮತ್ತೊಂದು ಇವು ಯಾವುದಕ್ಕೂ ಅವರು ಕಟ್ಟು ಬಿದ್ದವರಲ್ಲ. ಆದ್ದರಿಂದ ಆಚೆಗೆ ಇದ್ದು ಬೇರೆ ಥರದ್ದು ಜನಗಳಿಗೆ ಸಂದೇಶವನ್ನು ಕೊಟ್ಟಿರುವಂಥವ್ರು, ಹೌದಿಲ್ಲ? ಹೀಗಾಗಿ ನಾವು ಯಾವಾಗಲೂ ಸಿದ್ದೇಶ್ವರ ಸ್ವಾಮಿಗಳು ಅಂದರೆ ಅಷ್ಟು ನಮಗೆ ಇದು. ನಾವು ಅವರಿಗೆಲ್ಲ ಆಶ್ರಮಗೆಲ್ಲ ಹೋಗಿದ್ವಿ ಅವಾಗ.
ಓ, ಅವ್ರು ಮೀಟ್ ಮಾಡಿದನು ಲೈವ್ ಆಗಿ?
ಹಾಂ, ಇಲ್ಲ, ನಾನು ಅವ್ರನ್ನ ನೋಡಿಲ್ಲ ಲೈವಾಗಿ.
ನಾನು ಅದ ನಾನು ಹ್ಞೂ
ಅವ್ರ ಆಶ್ರಮಕ್ಕೆ ಹೋಗಿದ್ದೀನಿ ಸಾಕು. ಅವರು ಅಂದರೆ ಈಗ ಕೆಲವು ವ್ಯಕ್ತಿಗಳನ್ನು ನಾನು ಮೀಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಈಗ ನಾನು ಅಪ್ಪು ಸರ್ನ ಮೀಟ್ ಮಾಡಬೇಕು ಅಂತ ನನಗೆ ಭಾಳ ಆಸೆ ಇತ್ತು.
ಹ್ಞೂ
ಅಂದರೆ ಅಪ್ಪು ಸರು ಸಾಯೋಕ್ಕಿಂತಲೂ ಹಿಂದಿನ ದಿವಸ ನಾನು ಅವ್ರ ಮನೆಗೆ ಹೋಗಿದ್ದೆ.
ಹ್ಞೂ
ಅವರು ಎಲ್ಲೋ ಇದಕ್ಕೆ ಹೋಗಿದ್ದರು, ಜಗ್ಗೇಶ್ ಸರು ಮತ್ತು ಅಪ್ಪು ಸರು, ಆನಂದ್ರಾಮ್ ಸರ್, ಸಂತೋಷ್ ಆನಂದ್ರಾಮ್ ಸರು, ಮೂರು ಜನ ಇದು ಇದು ರಾಯರು ಇದ್ದಾರಲ್ಲಪ್ಪ ಮಂತ್ರಾಲಯ, ಅದಕ್ಕೆ ಹೋಗಿದ್ದರು. ನಾವು ಅಷ್ಟಾಗಿಯೂ ಸುಳ್ಳು ಹೇಳ್ತಾರೆ ಅಂಥೇಳಿ ನಮ್ಮ ಫ್ರೆಂಡ್ ಕಡೆಯಿಂದ ಅವರು ಆ ಚಲಪತಿ ಸರ್ ಇದ್ದಾರಲ್ಲ ಅವ್ರ ಬಾಡಿಗಾರ್ಡು, ಅವ್ರ ನಂಬರ್ ಇದೆ, ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಅವರು ಇಲ್ಲ ನಾವು ಹಿಂಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ರು.
ಹ್ಞೂ
ನಿಜವಾಗ್ಲೂ ಗೇಟ್ ಹತ್ರ ಹೋಗಿ ಬಂದೀವಿ.
ಹ್ಞೂ
ಅಲ್ಲಿ ಇವರು ವಾಕ್ ಮಾಡ್ತಾಯಿದ್ರು ಸರ್, ರಾಘವೇಂದ್ರ ರಾಜ್ಕುಮಾರ್ ಸರು ಅವರು ವಾಕ್ ಮಾಡ್ತಾಯಿದ್ರು ಹೊರಗಡೆ.
ಹ್ಞೂ ಹ್ಞೂ.
ಈ ಎರಡೂ ಮನೆ ಪಕ್ಕ ಪಕ್ಕದಲ್ಲೇ ಇದೆ. ಅವತ್ತು ನಾನು ದೇವ್ರ ಗುಡಿಗೆ ಹೋದೆ, ಬಟ್ ದರ್ಶನ ಮಾಡೋಕ್ಕಾಗಲಿಲ್ಲ.
ಬ್ರೋ.
ಹಾಂ, ಹಾಗೆ ಅದು ಆಗಿದ್ದು ಈಗಲೂ ನನಗೆ ನೆನಪಿದೆ. ಸೊ ಅಷ್ಟು. ಮತ್ತು ಬಿಜಾಪುರಕ್ಕೆ ಬಂದ್ರೆ ಮತ್ತೆ ಇದೆಲ್ಲ ಆಯಿತು ಆಯಿತಾ. ಇದು ಸಿದ್ದೇಶ್ವರ ಸ್ವಾಮಿಗಳು, ಬಸವಣ್ಣವರು ಇವ್ರದ್ದೆಲ್ಲ. ಇದಾದಮೇಲೆ ಇನ್ನೊಂದು ತುಂಬ ಫೇಮಸ್ಸು ಅಂತಂದರೆ ಗೋಲ್ ಗುಂಬಜ್ ಇದೆ.
ಅದೊಂದು ಸಾಕಲ್ವಾ, ನಮ್ದು ಹೆಮ್ಮೆ ಅದು.
ನಾನು ಇದು ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡ್ತಿರ್ಬೇಕಾದ್ರೆ ಫಸ್ಟಿಗೆ ನನ್ನ ರ್ಯಾಂಕ್ ಭಾಳ ಹೊಲ್ಸು ಬಂದಿತ್ತು.
ಹ್ಞೂ
ಹಂಗಾಗಿ ನಾ ಮ್ಯಾನೇಜ್ಮೆಂಟ್ ಸೀಟ್ ಮಾಡ್ಬೇಕಂತೇಳಿ ಬಿಟ್ಟು ಕೇಳಿದಾಗ ಬಿಜಾಪುರ ಅಂತಂದ್ರೆ ಪಾಕಿಸ್ತಾನ ಕಡೆ ಒಂದು ಐತಂತಪ್ಪ ಬಿಜಾಪುರ ಅಂತೇಳಿ.
ಹ್ಞೂ ಹೌದಾ?
ನನಗೆ ಗೊತ್ತಿಲ್ಲ, ನಾನು ಏನಾದರೂ ನೋಡಿಲ್ಲ ಅದನ್ನು.
ಅಲ್ಲ, ನನಗೆ ಹೊಸ ವಿಷಯ ಇದು ನಿಜವಾಗ್ಲೂ.
ನನಗೆ ಅವಾಗ ಪಾಕಿಸ್ತಾನ ಎಲ್ಲೋ ಒಂದು ಕಡೆ ಐತೆ, ಬೇರೆ ಒಟ್ಟು ಔಟ್ ಆಫ್ ಸ್ಟೇಟ್ ಎಲ್ಲ ಐತಂತ ಬಿಜಾಪುರ.
ಹ್ಞೂ
ಅವಾಗ ಬಿಜಾಪುರ ಅಂತ ಕೇಳೋಣ, ಯಾವ ಬಿಜಾಪುರ ಮೇಡಮ್? ಗೋಲ್ ಗುಂಬಜ್ ಬಿಜಾಪುರ. ಓ ಹೌದಾ, ಅಂದ್ರೆ ಅಷ್ಟೊಂದು ಫೇಮಸ್ ಇದೆ ಅಂತ ಗೋಲ್ ಗುಂಬಜ್.
ಹೌದು, ಅಂದರೆ ಜಗತ್ತಿನ ಎರಡನೇ ಗುಮ್ಮಟ ಅಂತೆ ಬಿಜಾಪುರದಲ್ಲಿರೋದು, ಹೌದಲ್ಲ?
ಹ್ಞೂ ಹೌದು, ತಿಳ್ಕೊಂಡಿದ್ದೀನಿ ನಾನು ಸ್ವಲ್ಪ ಅದ್ರ ಬಗ್ಗೆ.
ಅಂದರೆ ನಮಗೆ ಬಿಜಾಪುರದ್ದು ಅಂತಂದರೆ ಸುಮ್ಮನೆ ನಾವು ಹೆಂಗಂದರೆ ನಮ್ಮ ಊರಾಗೆ ಇರೋರು ಅದ್ರ ಬಗ್ಗೆ ಅಷ್ಟು ನಾಲೆಜ್ ಇರಲ್ಲ.
ಹ್ಞೂ
ಇದು 100% ಇದು ನನಗೆ ಗೊತ್ತಿರೋದಂಥದ್ದು. ಈಗ ನಮ್ಮ ಊರಾಗ ಇರ್ತೀನಿ ಅಂತಂದರೆ ನಮ್ಮ ಊರದ್ದು ವಿಶೇಷತೆ ಏನು ಅದು ಏನೂ ಗೊತ್ತಿರಲ್ಲ. ಬೇಕಿದ್ರೆ ನೀವು ಊರವ್ರಿಗೆ ಇದ್ದವ್ರಿಗೆ ಕೇಳು, ಅದ್ರ ಬಗ್ಗೆ ಪರ್ಸ್ನಲ್ಲಾಗಿ ಯಾರಾದರೂ ಬಂದು ಇಂಟ್ರ್ಯೂ ಮಾಡಿ ಏನೇನು ಅಂತ ಕೇಳಿದಾಗ ಆ ಊರ ಬಗ್ಗೆ ಗೊತ್ತಿಲ್ಲದೇ ಇರೋ ವಿಷಯಗಳೆಲ್ಲ ಅಲ್ಲಿಂದ ಬರ್ತವೆ. ಸೊ ಹಂಗೆ ಬಿಜಾಪುರದ್ದು ನೀನು ನಾವೆಲ್ಲ ನೋಡಿದ್ದೀವಿ. ನಾವೆಲ್ಲ ಕಾಲೇಜ್ ಟೈಮಲ್ಲಿ ಓದೋಕ್ಕೆಲ್ಲ ಗೋಲ್ ಗುಂಬಜು ಸುತ್ತಮುತ್ತ ಪಾರ್ಕೆಲ್ಲ ಐತೆ, ಅಲ್ಲಿ ಕೂತ್ಕೊಂಡು ಓದ್ತಿದ್ದೇವೆ ನಾವು. ನಮಗೆಲ್ಲ ಏನು ಫೀಸ್ ಇರಲಿಲ್ಲ ಅವಾಗ. ನಮ್ಮ ಫ್ರೆಂಡ್ ಅಲ್ಲಿ ಅಲ್ಲಲ್ಲ ಆಗಲೂ ಮಾಡಿದ್ರು, ಆಗಲೂ ದುಡ್ಡಿತ್ತೆಲ್ಲ ಇತ್ತು.
ಹ್ಞೂ ಇವಾಗ ಪಾಸ್ ಮಾಡ್ಯಾರಂತ. ಹ್ಞೂ ಹ್ಞೂ
ಆವಾಗ ಏನಂದ್ರೆ ನಮ್ಮ ಫ್ರೆಂಡ್ ಅಲ್ಲಿ ಇರ್ತಿದ್ದರು, ಅಲ್ಲಿ ಕೆಲಸ ಮಾಡ್ತಿದ್ರು, ಅವ್ರ ಮನೆ ಅಲ್ಲಿತ್ತು ಗೋಲ್ ಗುಂಬಜ್ ಹಿಂದ್ಗಡೆನೆ, ಆಯಿತಾ.
ಹಾಂ ಹಾಂ
ಸೊ ಹಿಂಗಾಗಿ ನಾವೆಲ್ಲ ಅವರು ಇದ್ರ ಕಡೆಯಿಂದ ಅಲ್ಲಿ ವರ್ಕ್ ಮಾಡ್ತಾರಂತಂದ್ರೆ ಅವ್ರು ಫ್ರೀ ಇರುತ್ತಲ್ಲ, ನಾವು ಹೋಗಿ ಓದ್ಬಿಟ್ಟು ನಾವು ವಾಪಸ್ ಬರ್ತಿದ್ವಿ, ಆಯಿತಾ.
ಹ್ಞೂ
ಹಾಗೆ ಆ ಊರ ಬಗ್ಗೆ ಅಷ್ಟೊಂದು ಇದು ಇರಲ್ಲ. ನಮಗೂ ಅಷ್ಟೇ, ನಾವು ಗೋಲ್ ಗುಂಬಜ್ ಹಿಂಗೆ ಎಷ್ಟರಲ್ಲಿ ಕಟ್ಟಿದ್ರು ಏನು ಸುಮ್ಮನೆ ಮೇಲ್ಮೇಲೆ ಕೆಲವು ವಿಷಯಗಳು ತಿಳ್ಕೊಂಡಿದ್ದೀವಿ ಬಿಟ್ಟರೆ, ಅದಾದಮೇಲೆ ಈ ಕಲಾ ಮಾಧ್ಯಮ ಅಂಥೇಳಿ ಒಂದು ಚಾನೆಲ್ ಇದೆ, ಪರಮ್ ಸರ್ ನಡೆಸ್ಕೊಡ್ತಾರದು.
ಹ್ಞೂ ಹ್ಞೂ ಪರಮ್ ಸರ್. ಹ್ಞೂ
ಅವ್ರು ಆ್ಯಕ್ಚುಲಿ ನಮ್ಮ ಊರು ಹಳೆಯವರು,
ಬಿಜಾಪುರದವರಾ?
ಮುದ್ದೇಬೇಳವ್ರದ್ದು.
ಮುದ್ದೇಬಿಹಾಳ.
ಹಾಂ, ಸವಿತಾಕ್ಕ ಅಂತ ಒಬ್ಬರಿದ್ದಾರೆ, ಸವಿತಾ ಅವ್ರ ಸಂಘ ಅಂಥೇಳಿ ಅವರು.
ಓಕೆ, ಅವ್ರ ಹೆಂಡ್ತಿ.
ಹಾಂ, ಅವ್ರ ಹೆಂಡತಿಯವರು, ಅವ್ರ ಯಜಮಾನ್ರು ಪರಮ್ ಸರ್ ಅಂಥೇಳಿ, ಆಯಿತಾ.
ಹ್ಞೂ ಹಾಂ
ಅವರು ಒಂದು ವಿಡಿಯೋ ಮಾಡಿದ್ದಾರೆ ಗೋಲ್ ಗುಂಬಜ್ ಬಗ್ಗೆ.
ಹ್ಞೂ
ಆ ವಿಡಿಯೋ ನೋಡಿ ನೀನು, ಅಂದರೆ ಎಷ್ಟು ಇನ್ ಡೀಟೇಲಾಗಿ ಮಾಡಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ವಿಷಯಗಳಿದೆ ಅದರಲ್ಲಿ.
ಹ್ಞೂ ಹ್ಞೂ ಅದೇ.
ಆ ವಿಡಿಯೋದಲ್ಲಿ ತುಂಬ ನೀಟಾಗಿ ಹೇಳಿದ್ದಾರೆ, ಎಷ್ಟೊಂದು ವಿಷಯಗಳೆಲ್ಲ ಇದೆ, ಓ ಹಿಂಗೆಲ್ಲ ಇದೆಯಾ ಅಂಥೇಳಿ.
ಹ್ಞೂ
ಅಂದರೆ ಹಂಗೆ ಬೇಕಾಗುತ್ತೆ ಅಂತ.
ಹ್ಞೂ
ಈಗ ನಮಗೆ ಸಪೋಸ್ ನಮ್ಮೂರ ಪಕ್ಕ ಗೋಳಸಾರ ಅಂತಿದೆ ಅಲ್ವಾ.
ಹ್ಞೂ
ಗೋಳಸಾರ ಮಠ ನನಗೆ ಗೊತ್ತಿರೋಂಗೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ಹಳ್ಳಿ ಸುತ್ತಮುತ್ತ ಬಿಜಾಪುರ ಡಿಸ್ಟಿಕ್ಕು, ನಾನು ಬೇರೆ ಕಡೆ ಹೋದಾಗೂ ಯಾವೂರಂತ ನನಗೆ ಕೇಳಿದಾಗ ನಾನು ಹೀಗೆ ಅಂತ ಹೇಳಿದಾಗ ಗೊತ್ತಾಗಲ್ಲ. ಗೋಳಸಾರ ಕೇಳಿರಿ ಅಂತ ಕೇಳ್ತೀನಿ ಅವರಿಗೆ.
ಹ್ಞೂ ಹ್ಞೂ
ಹಾಂ, ಗೋಳಸಾರ ಕೇಳೀನಿ ರೀ ಅಂಥೇಳಿ ಅಂತಾರೆ.
ಹ್ಞೂ.
ಸೊ ಗೋಳಸಾರ ಊರಿದೆಯಲ್ಲ, ಅಲ್ಲಿ ಗಂಗಾಧರ್ ಸರ್ ಅಂತ ಇದ್ದರು, ಸುಮಾರು ಜನ ಹಿರಿಯರೆಲ್ಲ ಇದ್ದಾರೆ, ಅವ್ರು ತೀರ್ಕೊಂಡಿದ್ದಾರೆ ಈಗ. ಅವರೆಲ್ಲ ಬುಕ್ಸೆಲ್ಲ ಬರೆದಿದ್ದಾರೆ. ಈಗ ಸುಮ್ಮನೆ ನಾವು ಮಾಮೂಲಿ ಭಕ್ತರಾಗಿ ಹೋಗಿ ನಮಗೇನು ಅಂತಂದ್ರೆ ದೇವ್ರ ಗುಡಿ, ದೇವ್ರು ಇಷ್ಟೇ. ಬಟ್ ಅಲ್ಲಿದೊಂದು ಏನೇನು ಇದಾವಲ್ಲ ಅದೆಲ್ಲ ಗೊತ್ತಿಲ್ಲ. ತುಂಬ ಮೂಲದಿಂದ ನೋಡೋದು ಹೋದರೆ ಸಿಕ್ಕಾಪಟ್ಟೆ ವಿಷಯಗಳಿದ್ದಾವೆ. ಅದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡಬೇಕು ಅನ್ನೋದು ಇದೆ.